ಬೆಳಿಗ್ಗೆ
ಎಷ್ಟು ಹಸುಗಾಗಿದೆ ಮತ್ತು ಎಷ್ಟು ಹಸು ಇದೆ ನಿಮ್ಮ ಹತ್ರ?
ನಮ್ದು ಒಟ್ಟು ಸೇರಿ ಒಂದು 10 ಹಸು ಸರ್. ಮೊದಲು ತುಂಬಾನೇ ಇತ್ತು, ಆಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ಕಮ್ಮಿ ಆಯಿತು. ಕಮ್ಮಿ ಆಗಿ ಒಂದು 10 ಹಸು ಇದೆ ಈಗ. 10 ಹಸು ಇದೆ. 10 ಹಸುಲ್ಲಿ ಇವಾಗ 3 ಹಸುಗೆ ಆ ಥರ ಆಗಿರೋದು ಸರ್. ಒಂದು ಹಸುಗೆ ಕಾಲ್ಗೆ ಚುಚ್ಚಿದ್ದಾರೆ, ಚುಚ್ಚಿದ್ ಮಾಡಿದ್ದಾರೆ. ನಾವು ಬೆಳಗ್ಗೆ ನನಗೆ ಕೇಳ್ಪಟ್ಟಿದ್ದು, ನನಗೆ ಫೋನ್ ಬಂದಿದ್ದು ಬಂದು ಒಂದು 9:30 10 ಗಂಟೆ ಇರಬೇಕು. ಈ ಸಮಸ್ಯೆ ನಡೆದಿದ್ದು ಬಂದ್ಬಿಟ್ಟು ರಾತ್ರಿ 3 ಗಂಟೆ ಅಂತಾರೆ, 3:30 4 ಗಂಟೆ ಅಂತ ಹೇಳ್ತಾರೆ.
ಯಾವ್ಯಾವ ಹಸುಗೆ ಏನು ಮಾಡಿದ್ದಾರೆ ಬಿಡಿಸಿ ಹೇಳಿ.
ಅದು ಬಂದ್ಬಿಟ್ಟು ಇದು ಕತ್ಲು ಇದು ಕಟ್ ಮಾಡಿದ್ದಾರೆ.
ಸಗಣಿ ಹಾಕುತ್ತಲ್ಲ, ಅಲ್ಲಿ ಪೈಪ್ ಹಾಕ್ಬಿಟ್ಟವ್ರೆ. ಇಷ್ಟು ಉದ್ದ ಪೈಪ್ ಸರ್ ಅದು. So last I think 2 month ಆಗಿದೆ ಅದು. ಅದಾಗಿ ಈಗ ನೆಕ್ಸ್ಟು ಇವಾಗ ಅದನ್ನ ಮಾಡವ್ರೆ. ಇದಕ್ಕೆ ಮುಂಚೆ ಬಂದ್ಬಿಟ್ಟು ಒಂದು 5-6 ಹಸು ಇದೆ, ದೇವಸ್ಥಾನದಲ್ಲಿ ಒಂದು 8 ಹಸು ಇದೆ. ನಾವು ಗೇಟ್ ಹಾಕಿರ್ತೀವಂತ ಆ ಕಡೆ ಬರಲಿಲ್ಲ ಅವರು. ಇದು ಎಲ್ಲ ಹೊರಗಡೆ ಇದೆಯಲ್ಲ, ಸೊ ಬಂದ್ಬಿಟ್ಟು ಇಲ್ಲ ಹೊರಗಡೆ ಇರೋದಕ್ಕೆ ಹಂಗ್ ಕಟ್ ಮಾಡ್ಬಿಟ್ಟು ಹೋಗ್ಬಿಟ್ಟವ್ರೆ. ಹಾಲು ಕರೀತಾರಲ್ಲ, ಅದನ್ನ ಕಟ್ ಮಾಡ್ಬಿಟ್ಟವ್ರೆ. 3 ಹಸು ಬೆಳಗ್ಗೆ ಒಂದು 3:30 or 4 o'clock ಅಲ್ಲಿ ಆಗಿರೋದು ಇದು ಇನ್ಸಿಡೆಂಟ್. ನಂದಿನಿ ಅಂತ ನಾನು, ಇಲ್ಲಿ ಪಕ್ಕದಲ್ಲೇ ಮನೆ ಇರೋದು. ನನ್ನ ತಮ್ಮನೇ ಬೆಳಗ್ಗೆ 3:30 4 o'clock ಅವನೇ ನೋಡಿರೋದು.